PolalishreRajarajeshwari ಕ್ಷೇತ್ರದ ಬ್ರಹ್ಮ ಕಲಶೋತ್ಸವದ ಐದನೇ ದಿನವಾದ ನಿನ್ನೆ ಸಭಾ ಕಾರ್ಯಕ್ರಮ ನಡೆಯಿತು. ಸಭಾ ಕಾರ್ಯಕ್ರಮದಲ್ಲಿ ಮಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕ ವೇದವ್ಯಾಸ್ ಕಾಮತ್ ಮಾತನಾಡಿ, ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಬೇಕು, ಅದನ್ನ ಯೋಗವಾಗಿ ಕರುಣಿಸಿಕೊಳ್ಬೇಕು, ಆ ಯೋಗದಿಂದ ನಮ್ಮ ಕುಟುಂಬಕ್ಕೆ ಭಾಗ್ಯ ಸಿಗಬೇಕು, ಇದರಿಂದ ಕುಟುಂಬ ಸಂತೋಷದಿಂದ ತುಂಬಿ ತುಳುಕಬೇಕು. ಇಲ್ಲಿ ತಾಯಿಯ ಸೇವೆ ಮಾಡಲು ಬಂದವರಿಗೆ ಒಂದು ದೊಡ್ಡ ಯೋಗ ಸಿಕ್ಕಂತೆ ಎಂದರು. ತಾಯಿಯ ಸೇವೆ ಮಾಡಲು ಯಾರಿಗೆ ಭಾಗವಹಿಸಲು ಅವಕಾಶವಿದೆಯೋ ಅವರಿಗೆ ಮಾತ್ರ ತಾಯಿ ಅವಕಾಶ ಕೊಡ್ತಾಳೆ, ಎಲ್ಲರಿಗೂ ಇಂತಹ ಸೇವೆ ಮಾಡಲು ಅವಕಾಶ ಸಿಗೋದಿಲ್ಲ ಎಂದರು. ಮಾಜಿ ಶಾಸಕ ವಿನಯ್ ಕುಮಾರ್ ಸೊರಕೆ ಮಾತನಾಡಿ, ಪವಾಡ ಸದೃಶವೆಂಬಂತೆ ಪೊಳಲಿ ರಾಜರಾಜೇಶ್ವರಿ ಅಮ್ಮನ ಕ್ಷೇತ್ರದ ಕೆಲಸ ಕಾರ್ಯಗಳು ಮೂಡಿಬಂದಿವೆ. ಅಮ್ಮನೇ ಬಂದು ಭೂಮಿಯನ್ನು ತಿರುಗಿಸಿ ದೇವಸ್ಥಾನ ಪುನರ್ ನಿರ್ಮಿಸಿದಂತಿದೆ. ಭೂಮಿ ಒಡೆದು ದೇವಿಯೇ ಪ್ರತ್ಯಕ್ಷವಾದಂತೆ ಇದು ಮೂಡಿ ಬಂದಿದೆ. ಇಲ್ಲಿನ ಕಲೆ ಕಾಣಿಕ ಭಯ ಭಕ್ತಿಯನ್ನ ಮೂಡಿಸ್ತದೆ ಎಂದರು. ಇನ್ನು ಮೂಡುಬಿದ್ರಿ ಜೈನ ಮಠದ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಆಶೀರ್ವಚನ ನೀಡ್ತಾ, ಪೊಳಲಿ ಕ್ಷೇತ್ರಕ್ಕೆ ಹೊರೆ ಕಾಣಿಕೆ ಸಲ್ಲಿಸೋದು ಮಾತ್ರವಲ್ಲ, ಪ್ರತಿ ತಿಂಗಳಿಗೊಂದು ಸಲವಾದರೂ ದೇವಸ್ಥಾನಕ್ಕೆ ಬಂದು ಪೂಜೆ ಭಜನೆಗಳನ್ನ ಮಾಡಬೇಕು. ಹಾಗಾದ್ರೆ ಮಾತ್ರ ನಮ್ಮ ಧರ್ಮ, ಜಾಗೃತಿ, ಸಂಸ್ಕೃತಿ, ಆಚಾರ ವಿಚಾರಗಳು ಉಳಿಯುತ್ತೆ ಅಂತ ಹೇಳಿದ್ರು. ಮಾತ್ರವಲ್ಲದೆ ದಕ್ಷಿಣ ಕನ್ನಡ ಜಿಲ್ಲಾ ಕ್ಷೇತ್ರದ ಹಿರಿಮೆ, ಗರಿಮೆ, ಮಹಿಮೆ ಜೊತೆಗೆ ಎಲ್ಲ ಭಕ್ತಾದಿಗಳಿಗೆ ಶುಭಾಶೀರ್ವಾದ ನೀಡಿದರು.
ಬಹಳ ಸಂತೋಷ. ಅಲ್ಲಿಂದ ಇಲ್ಲಿ ತನಕ ಬರುವಾಗ ಯಾವುದೇ ಒಂದು ಸ್ಥಳವನ್ನು ಬಿಡದೆ ಕಾರ್ಯಕರ್ತರು ಬಹಳ ಯಶಸ್ಸಿನಿಂದ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ನನಗೆ ಸಿಕ್ಕಿದಂಥ ಅವಕಾಶವನ್ನ ಆ ತಾಯಿಯ ಸೇವೆ ಮಾಡಬೇಕು ಅಂತ ಹೇಳುವಂತ ಆ ಚಿಂತನೆ ಆ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಎಲ್ರಿಗೂ ಕೂಡ ನನ್ನ ಯಶಸ್ವಿಯಾದ ವಂದನೆಗಳನ್ನ.
ಈ ಒಂದು ಪಾವಿತ್ರವಾದಂಥ ಕೆಲಸ ಕಾರ್ಯ ಈ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ, ಅದು ಇಡೀ ನಮ್ಮ ಅವಿಭಾಜ್ಯ ಜಿಲ್ಲೆಯಲ್ಲಿ ವಿಸ್ತರಣೆ ಆಗಿ, ಅದೇ ರೀತಿಯಾಗಿ ಇವತ್ತು ಮುಂಬೈ ಇರ್ಬೋದು, ಬೆಂಗಳೂರು ಇರ್ಬೋದು, ಅಥವಾ ವಿದೇಶದಲ್ಲಿ ಕೂಡ ಈ ದೇವಸ್ಥಾನದ ಒಂದು ಪಾವಿತ್ರತೆಯನ್ನು ಹೆಚ್ಚಿಸುವಂಥ ಕೆಲಸ ಕಾರ್ಯ ಅನೇಕ ದಾನಿಗಳ ಮುಖಾಂತರ ಇವತ್ತು ಕೈಗೂಡುವಂಥ ಅವಕಾಶ ಆಗಿದೆ. ಇಂತಹ ಒಂದು ಪಾವಿತ್ರವಾದಂಥ ದೇವಸ್ಥಾನ ಹೆಚ್ಚಿನ ಅಂಶ ನಾವೆಲ್ಲರೂ ಕೂಡ ನಮ್ಮ ಹತ್ರ ಎಷ್ಟೇ ದುಡ್ಡು ಇರಲಿ, ಎಷ್ಟೇ ಸಂಪತ್ತಿರಲಿ, ಮನುಕಟ್ಲೆ ಬಂಗಾರನೇ ನಮ್ಮ ಹತ್ರ ಇರಲಿ, ಆಸ್ತಿ ಪಾಸ್ತಿ ಇರಲಿ, ನಮಗೆ ಮನಃಶಾಂತಿ ಸಿಗಬೇಕಾಗಿದ್ರೆ ನಾವು ದೇವರನ್ನು ಪ್ರಾರ್ಥಿಸಬೇಕು.
ಏಕೇಂದ್ರಿಯ, ದ್ವೀಂದ್ರಿಯ, ತ್ರೀಂದ್ರಿಯ, ಚತುರೇಂದ್ರಿಯ, ಪಂಚೇಂದ್ರಿಯ ಜೀವಿಗಳನ್ನು ಸೃಷ್ಟಿಸಿದ್ದು ಮಾತ್ರ ಅಲ್ಲದೆ ರಕ್ಕಸರನ್ನು ಸೃಷ್ಟಿಸಿದ್ದಾರೆ. ಹಾಗಾಗಿ ದೈವರನ್ನೇ ಸೃಷ್ಟಿಸಿದ್ದಲ್ಲ, ಎಷ್ಟೋ ಅಪ್ರತಿಮವಾದಂತಹ ವೀರರು ಶೂರರು ಇರ್ಬೋದು, ರಾಮನೇ ಇರ್ಬೋದು. ರಾಮನಿಗೆ ಎದುರಾಗಿ ಒಬ್ಬ ರಾವಣನನ್ನು ನಿರ್ಮಿಸಿದ್ರು. ಆದ್ರೆ ಪುನಃ ತೋರಿಸಿದ್ರು ಸಂದೇಶ, ರಾವಣನಿಗೆ ಅಳಿವು, ರಾಮನಿಗೆ ಉಳಿವು ಅಂತ. ಹಾಗಾಗಿ ನಮ್ಮ ಆದರ್ಶ ಸಂಸ್ಕೃತಿಯ ಈ ಒಂದು ಉತ್ಸಾಹದ ಅದಮ್ಯ ಚೇತನದಲ್ಲಿ ನಾವೆಲ್ಲ ಆ ಆದರ್ಶದ ಪಾಲಕರು ಅನ್ನುವುದನ್ನು ನಮ್ಮ ಮನಸ್ಸಿನಲ್ಲಿ ನಾವು ಮೂಡಿಸಿಕೊಂಡು ಭಕ್ತರ ಕರ್ತವ್ಯ ಪುರುಷಾರ್ಥ ಚತುಷ್ಟಯ.